ನೋಡಿ ಅಜ್ಜಿ ಯೋಚನೆ ಮಾಡಿ ನಿಮ್ಗೆಲ್ಲ ಗೊತ್ತಿದೆ ನಾವು ಹೇಳೋ ಅಷ್ಟು ಏನಿಲ್ಲ ಬನ್ನಿ ಜೀವ ನಿಮಿಷ ಬನ್ನಿ ಮಾತಾಡಿ ಬನ್ನಿ ಮಾತಾಡಿ ಮೋದಿಯವ್ರ ಬಗ್ಗೆ ಏನು ಗೊತ್ತಿದೆ ಯಾರ ಬಗ್ಗೆ ಏನು ಗೊತ್ತಿದೆ ಮಾತಾಡಿ ನಿಮ್ಮ ಮನಸ್ಸಿಗೆ ಏನು ಅನಿಸಿದೆ ಅದನ್ನ ಮಾತಾಡಿ ಬನ್ನಿ ಬನ್ನಿ ಅವ್ರೊಂದ್ ಪುಣ್ಯಾತ್ಮ ಯಾರು ಹಾಡು ಹೇಳಿದ್ರೆ ಮೋದಿ ಮೇಲೆ ಅವನ್ಗೆ ನಮ್ಮ ಹೊಡಿಯೋದು ಶ್ರೀರಾಮು ಪಟ್ಟದ್ಮೇಲೆ ಮನೆ ಹಾಳಾಗೋಗ ಇವ್ರೇನು ಆಗಲ್ವಾ ಇವ್ರಿಗೆನು ಬರಲ್ವಾ ಈಗ್ಲೇ ಅತ್ಕೊಂಡ್ ಉರಿತದೆ ಇನ್ನು ಆ ಭಗವಂತ ಶ್ರೀರಾಮ್ ಚಂದ್ರ ಅದ್ ಕೂತವ್ನಲ್ಲ ಇವ್ರು ಹೇಳ್ತೀವಿ ಅದ್ನು ಮಾಡಕ್ಕೆ ಹೋಗ್ತಿಲ್ವಲ್ಲ ಐನೂರ ಒಂದ್ ವರ್ಷದಿಂದ ಏನು ಮಾಡಿರ್ಲಿಲ್ಲ ಇವಾಗ ಮಾಡಿದ್ಮೇಲೆ ಮೇಲೆ ನಾನ್ ಮಾಡಿದೆ ನನ್ ನನ್ಗೆ ಶ್ರೀರಾಮ್ ನನ್ನ ಒಳಗೆ ಅವ್ನೇ ನನ್ನ ಹೊಟ್ಟೆ ಒಳಗೇ ನನ್ನ ಹೆಸರಾಗೇ ಅವ್ರ ಬಾಯಿಗೆ ಮಣ್ಣಾಕ ಅವ್ರಿಗೆ ಮನ ಮರ್ಯಾದೆ ಆಯ್ತಾ ಮೋದಿ ಮೇಲೆ ಇಲ್ಲ ನಾನು ಆಡ್ಬರ್ದಿದೀನಿ ಯಾಕಿಂತಾಯಿ ಅದ್ ಮಾಡಿ ಮಾಡಿ ಹೇಳಿ ಮೋದಿಯ ನಿಂದಿಸದಿರೋ ಅಣ್ಣಗಳಿರ ಗಳಿರ ಸಂತಾನ ನಿಂದಿಸದಿರೋ ಮೋದಿಯ ನಿಂದಿಸದಿರೋ ಅಣ್ಣ ಗಳಿರ ಸಂತಾನ ನಿಂದಿಸದಿರೋ ದರೆಯನ್ನುದ್ಧರಿಸಲು ಬಂದ ದೊರೆಯ ನಿಂದಿಸದಿರಣ್ಣಗಳಿರ ದರೆಯನ್ನುದ್ಧರಿಸಲು ಬಂದ ಧ್ವರಿಯ ನಿಂದಿಸದಿರಣ್ಣಗಳಿರ ಮೋದಿಯ ನಿಂದಿಸದಿರೋ ಗುಡಾಣ ತುಂಬಿಲ್ಲ ಗೋಪುರ ಕಟ್ಟಿಲ್ಲ ಮನೇಲಿವನಿಲ್ಲ ಗುಡಾಣ ತುಂಬಿಲ್ಲ ಗೋಪುರ ಕಟ್ಟಿಲ್ಲ ಮನೇಲಿವನಿಲ್ಲ ಭಾರತವೇ ಇವನರಮಾನೇ ಭಾರತೀಯರೇ ಇವನ ಸಂತಾನ ಅಣ್ಣಗಳಿರ ಭಾರತವೇ ಇವನ ರಮಾನೆ ಭಾರತೀಯರೇ ಇವನ ಸಂತಾನ ಅಣ್ಣಗಳಿರ ರೊಚ್ಚಲ್ಲಿ ಬಿದ್ದಿಲ್ಲ ಬೆಚ್ಚಾಗೆ ಮಲಗಿಲ್ಲ ಎಚ್ಚರದಿ ಸ್ವಚ್ಛ ಮಾಡಿದ ಭಾರತವ ಭವ್ಯ ಭಾರತವ ಮಹಾರಾಯ ಭವ್ಯ ಭಾರತವ ಮಹಾರಾಯ ಭ್ರಷ್ಟರ ಬೇಟೆ ಆಡಿದ ಉಗ್ರರ ಹುಡುಕುಡಿಕಿ ಓಡಿಸಿದ ಭ್ರಷ್ಟಾರ ಬೇಟೆ ಆಡಿದ ಉಗ್ರರ ಕುಡಿಕಿ ಓಡಿಸಿದ ಬೇನಾಮಿ ಬೆನ್ನತ್ತಿದ ಭಯೋತ್ಪಾದಕರ ಬಾಯ್ ಮುಚ್ಚಿದ ಅನ್ಯಾಯ ಅಳಿಸಿದ ನ್ಯಾಯವ ಉಳಿಸಿದ ಇಂಥ ಸಂತಾನ ಎಲ್ಲರ ನೋಡಿದ್ದೀರ ಇಂಥ ದಿವ್ಯ ಪುರುಷನ ಎಲ್ಲರ ಕಂಡಿದ್ದೀರಾ ಇಂಥ ದಿವ್ಯ ಪುರುಷನ ಎಲ್ಲರ ಕಂಡಿದ್ದೀರ ನಾಯಿಗೆ ಹೋಲಿಸದಿರೋ ನರೇಂದ್ರ ಮೋದಿಯ ಅಣ್ಣಗಳಿರ ನರನಾರಾಯಣ ನಂಶನು ಇವನು ಚರಿತ್ರೆಯ ಓದಿ ತಿಳಿರಣ್ಣಯ್ಯಗಳಿರ ಚರಿತ್ರೆಯ ಓದಿ ತಿಳಿರಣ್ಣಯ್ಯಗಳಿರ ಅಂದಕ್ಕೆ ನಾನು ಹೇಳಕ್ಕರ್ಲವ ದಾಸರ ನಿಂದಿಸಬೇಡಿ ಅಣ್ಣಗಳಿರ ಅರಿಯ ದಾಸರ ನಿಂದಿಸಬೇಡಿ ಅಣ್ಣಗಳಿರ ರಾಮರ ನಿಂದಿಸಿ ರಾವಣ ಗೆಟ್ಟ ವಿಭೀಷಣ ಗಾಯಿತು ಪಟ್ಟ ಭೂಮಿ ಭೂಮಿಯ ಲೋಪದಿ ಗೌರವ ಕೆಟ್ಟ ಧರ್ಮಗೆ ರಾಜವ ಬಿಟ್ಟ ಅಣ್ಣಗಳಿರ ಧರ್ಮಗೆ ರಾಜವ ಬಿಟ್ಟ ದಾಸರ ನಿಂದಿಸಬೇಡಿ ಅಣ್ಣಗಳಿರ ಅರಿಯ ದಾಸರ ನಿಂದಿಸಬೇಡಿ ಅಣ್ಣಗಳಿರ ವಾಸು ದೇವಕಿ ವಾಸುದೇವರ ಸೆರೆಯನ್ನು ಬಿಡಿಸಿದ ದಾಸರು ನರರೇ ಗಳಿರ ನರರೇ ನಣ್ಣಯ್ಯಗಳಿರ ಎಪ್ಪತ್ತು ವರುಷದ ಕಳೆಯ ಕಿತ್ತೆಸೆದ ಮೋದಿ ನರನೇ ನಣ್ಣಯ್ಯಗಳಿರ ನರನೇ ನಣ್ಣಯ್ಯಗಳಿರ ಆಯ್ತದು ಇನ್ನೊಂದು ಇನ್ನೊಂದೇಳಾ ಸಾ ಧರಿಗಿಳಿದು ಬಂದ ಸಪ್ತ ಋಷಿಗಳ ಮಧ್ಯದಿಂದ ದರಿಗಿಳಿದು ಬಂದ ಸಪ್ತ ಋಷಿಗಳ ಮಧ್ಯದಿಂದ ಅನುಕೂಲವನ್ನುದ್ಧರಿಸಿದ ಮಹನೀಯ ಅಂಗಿಸಿ ಭಂಗಿಸಿದವರಿಗೆ ಮೌನ್ಯವಾಚರಿಸಿದ ಸ್ವಚ್ಛ ಮಾಡಿದ ಭಾರತವ ಸ್ವಚ್ಛ ಮಾಡಿದ ಸ್ವಚ್ಛ ಮಾಡಿದ ಭಾರತವ ಸ್ವಚ್ಛ ಮಾಡಿದ ಗುರುವಿನ ಪಡೆದು ಬಂದ ಜಗನ್ಮಾತೆ ಮಗನಾಗಿ ಗುರುವಿನನುಮತಿಯ ಪಡೆದು ಬಂದ ಜಗನ್ಮಾತೆ ಮಗನಾಗಿನಿಂದ ಕೊಟ್ಟ ಮಾತ ಉಳಿಸಿಕೊಂಡ ಜಗದೇಕವೀರನಾದ ಕೊಟ್ಟ ಮಾತಾ ಉಳಿಸಿಕೊಂಡ ಜಗದೇಕವೀರನಾದ ಎಷ್ಟೇ ಜನ್ಮ ಬರಲಿ ನನಗೆ ಭರತ ಭುವಿಯಲ್ಲಿ ಒಟ್ಟಲೆಂದ ಎಷ್ಟೇ ಜನ್ಮ ಬರಲಿ ನನಗೆ ಭರತ ಭುವಿಯಲ್ಲೊಟ್ಟಲೆಂದ ಹುಟ್ಟಿ ಬಂದ ಸ್ವಾಮಿ ವಿವೇಕಾನಂದ ಆಡಿರೋ ಪಾಡಿರೋ ಕೊಂಡಾಡಿರೋ ಆದಿಮೂಲ ನಮಶನಾ ನರೇಂದ್ರ ಮೋದಿ ನದಿಮೂಲ ನಮಶನಾ ನರೇಂದ್ರ ಮೋದಿನ ನರೇಂದ್ರ ಮೋದಿನಾ ನರೇಂದ್ರ ಮೋದಿ ಸಾಕಿನವ